ಗಂಡ ಹೆಂಡತಿಯನ್ನು ಬಿಟ್ಟು ಹೋಗುವಂಥದ್ದು, ಹೆಂಡತಿ ಗಂಡನ ಬಿಟ್ಬಿಟ್ಟು ಹೋಗುವಂಥದ್ದು, ಬೇರೆ ಬೇರೆ ರೀತಿಯಾದ ಸಂಬಂಧಗಳನ್ನ ಹೊಂದುವಂಥದ್ದು, ಇಂಥದ್ದೆಲ್ಲ ಇದ್ದಾಗ ಮಗುವಿನ ರಕ್ಷಣೆಯನ್ನು ಯಾರು ಮಾಡ್ತಾರೆ? ಬೇಲಿಯೇ ಎದ್ದು ಹೊಲ ಮೇಯ್ದಂಗೆ ಆಗ್ತಾ ಇರುತ್ತೆ. ಕುಟುಂಬಗಳಾಗಲಿ ಅಥವಾ ಸಿಂಗಲ್ ಪೇರೆಂಟ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಬಂದಾಗ ಅವರನ್ನು ಮನವೊಲಿಸ್ಕೊಂಡು ಅವರ ವಿಶ್ವಾಸವನ್ನು ಗಳಿಸಿ ಅವರ ಮಕ್ಕಳನ್ನು ತಮ್ಮನೆಗೆ ಕರೆಸ್ಕೊಳ್ಳೋದು, ಅವ್ರಿಗೆ ಊಟ ಮಾಡಿಸೋದು, ಬಟ್ಟೆ ಕೊಡೋದು, ಫೀಸ್ ಕಟ್ಟೋದು. ಈಗ ಈ ಮಗು ಯಾರ್ದು ಅಂತ ಹೇಳುವಂಥ ತನಿಖೆ ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಭವಿಷ್ಯ ಇಲ್ದಿರೋ ಮಕ್ಕಳಿಂದ ನಾವು ಸಮಾಜವನ್ನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇದೆಯಾ? ಎಂತೆಂಥವ್ರು ಬರ್ತಾರೆ, ಎಲ್ಲರೂ ನಾಡ ಹಬ್ಬಕ್ಕೋಸ್ಕರನೇ ಬರ್ತಾರೆ, ದೇವಿಗೆ ಕೈ ಮುಗಿಯೋಕ್ಕೆ ಬರ್ತಾರೆ ಅಂತಲ್ಲ. ಮಕ್ಕಳನ್ನು, ಮಹಿಳೆಯರನ್ನು ರಕ್ಷಣೆ ಮಾಡೋಕ್ಕೋಸ್ಕರನೇ ಒಂದು ದಸರಾ ಸಮಿತಿ ಇರಬೇಕು ಅಂತ ನನಗನ್ಸುತ್ತೆ. ಮೊನ್ನೆ ಕಳೆದ ಶನಿವಾರ ಮೈಸೂರಿನ ಪೊಲೀಸ್ನವರು ಮತ್ತು ಒಡನಾಡಿ ಸೇವಾ ಸಂಸ್ಥೆ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿ 7ನೇ ತರಗತಿಯಲ್ಲಿ ಓದ್ತಿದ್ದಂತಹ ಸುಮಾರು 12.5 ವರ್ಷದ ಬಾಲಕಿಯನ್ನು ರಕ್ಷಣೆ ಮಾಡಿ ಆಕೆಯನ್ನು ಈ ಒಂದು ಲೈಂಗಿಕ ದಂಧೆಯ ಕೂಪಕ್ಕೆ ತಳ್ಳಲಿಕ್ಕೆ ಯತ್ನಿಸ್ತಾ ಇದ್ದಂತಹ ಇಬ್ಬರು ವ್ಯಕ್ತಿಗಳನ್ನು, ಒಬ್ಬ ಮಹಿಳೆ, ಒಬ್ಬ ಪುರುಷರನ್ನು, ಇಬ್ಬರನ್ನು ಕೂಡ ಕಾನೂನಿನ ವಶಕ್ಕೆ ಪಡೆದಿದ್ದಾರೆ. ಇಲ್ಲಿ ಇದನ್ನು ಒಂದು ಯಕಚಿತ್ ಅಂದರೆ ಒಂದು ಸಾಧಾರಣ ಲೈಂಗಿಕ ದಂಧೆ ಅಂತ ನಾವು ಪರಿಗಣಿಸ್ಲಿಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ಈ ಒಂದು ಪ್ರಕರಣ ಬಹಳ ಗುಪ್ತಗಾಮಿನಿಯಾಗಿ ನಡೀತಿರುವಂತಹ ಪ್ರಕರಣ. ಇಂತಹ ಏನು ಋತುಮತಿಯಾದಂತಹ ಹೆಣ್ಣು ಮಕ್ಕಳನ್ನೇ ಗಾಳ ಹಾಕಿ ಹಿಡಿದು ತಗೊಂಬಂದು ಅವರನ್ನು ಆರ್ಥಿಕವಾಗಿ ಮೇಲ್ವರ್ಗದಲ್ಲಿ ಸೇರಿರುವಂತಹ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ, ಹಣವಂತರಿಗೆ ಸರಬರಾಜು ಮಾಡುವಂತಹ ಒಂದು ಗ್ಯಾಂಗ್ ಇದು. ಅಂದರೆ ಇದಕ್ಕೆ ವೇಶ್ಯಾವಾಟಿಕೆಗಿಂತನೂ ವಿಭಿನ್ನವಾದಂತಹ ಮಹತ್ವ ಇದೆ. ಸಾಧಾರಣವಾಗಿ ಒಂದು ಜಾಗತಿಕವಾದಂತಹ ಮಿಥ್ಯೆ ಏನಿದೆ ಪುರುಷರ ನಡುವೆ, ಅದರಲ್ಲೂ ಕೂಡ ಒಂದು ನಪುಂಸಕತ್ವವನ್ನು ಹೊಂದಿರುವಂತಹ ಪುರುಷರು, ವಯಸ್ಸಾಗಿ ಹೋಗಿರುವಂತಹ, ದೇಹ ಒಂದು ಸಪೋರ್ಟ್ ಮಾಡದೇ ಇರುವಂತಹ ಪುರುಷರು ಅಥವಾ ಲೈಂಗಿಕ ಸಮಸ್ಯೆಗಳನ್ನು ಹೊಂದಿರುವಂತಹ ಪುರುಷರು ಒಂದು ಮಿಥ್ಯೆಗೆ ಒಳಗಾಗಿದ್ದಾರೆ. ಇದೊಂದು ಶೋಚನೀಯವಾದಂತಹ ಒಂದು ಮೌಢ್ಯ. ಅಂದರೆ ಋತುಮತಿಯಾದಂತಹ ಮಗುವಿನ ಜೊತೆಯಲ್ಲಿ ಮೊದಲ ಒಂದು ಲೈಂಗಿಕ ಸಂಪರ್ಕವನ್ನು ಏರ್ಪಡಿಸಿಕೊಂಡ್ರೆ ತಮಗಂಟ್ಕೊಂಡಿರುವಂತಹ ಲೈಂಗಿಕ ಸಮಸ್ಯೆಗಳಾಗಲಿ, ಮಾನಸಿಕ ಸಮಸ್ಯೆಗಳಾಗಲಿ ಅಥವಾ ನಪುಂಸಕತ್ವವಾಗಲಿ ತೊರೆದು ಹೋಗಿ ಹೋಗಲಾಡಿಸ್ಕೊಂಡು ಪುರುಷತ್ವವನ್ನು ಪಡಿಬೋದು ಅಂತ ಹೇಳುವಂತಹ ಒಂದು ಮಿಥ್ಯೆಯನ್ನು, ಒಂದು ಮೌಢ್ಯವನ್ನು ಈ ಪುರುಷರು ಹೊಂದಿರ್ತಾರೆ. ಅದರಲ್ಲೂ ಹಣಕಾಸಿರುವಂಥವರು. ಅದೇನಿರಲಿ, ಅದಕ್ಕೆ ಬೇರೆ ಬೇರೆ ರೀತಿಯಾದಂತಹ ಮಾನಸಿಕ ಸಮಸ್ಯೆಗಳು ಕೂಡ ಪುರುಷರಿಗಿದೆ.
ಇವರ ಈ ಒಂದು ತೆವಲಿಗೆ ಬಾಳಿ ಬದುಕಬೇಕಾದಂತಹ ಮಕ್ಕಳು ಬಲಿಯಾಗ್ತಾ ಇರುವಂಥದ್ದು. ಇದು ಭಾರತ ದೇಶ ಮಾತ್ರ ಅಲ್ಲ, ಎಲ್ಲ ದೇಶಗಳಲ್ಲೂ ಕೂಡ ಇದು ಸರ್ವವ್ಯಾಪಿಯಾಗಿ ಹರಡ್ಕೊಂಡಿರುವಂತಹ ಒಂದು ಮಿಥ್ಯೆ, ಒಂದು ಮೌಢ್ಯ. ಹಾಗಾಗಿ ಇಲ್ಲಿ ಈ ಕೆಲವರು ದಲ್ಲಾಳಿಗಳು ಇಂತಹ ಮಕ್ಕಳನ್ನು ಯಾರು ಸುಲಭವಾಗಿ ಸಿಗುವಂತಹ ಮಿಖಗಳಿವರು, ಇವರನ್ನೇ ಹುಡುಕಿ ಹುಡುಕಿ ತಗೊಂಬಂದು ಇವ್ರಿಗೋಸ್ಕರ ಒಬ್ಬ ಗಿರಾಕಿಗಳನ್ನು ಹುಡುಕುವಂಥ ಕೆಲಸಗಳನ್ನು ಇವರು ಮಾಡ್ತಾ ಇರ್ತಾರೆ. ತಮಗೆ ಗೊತ್ತಿರುವಂತಹ ಯಾರು ದಂಧೆ ನಡೆಸುವಂತಹ ಜನ ಯಾರಿರ್ತಾರೆ ಅವ್ರಿಗೆ ಒಂದು ರಿಕ್ವೆಸ್ಟ್ ಇಡ್ತಾರೆ, ನೋಡಿ ಯಾರಾದರೂ ಒಳ್ಳೆಯ ಗಿರಾಕಿ ಸಿಗೋದಾದರೆ ನಿಮಗೂ ಸ್ವಲ್ಪ ಪಾಲಿದೆ ಅಂತ ಹೇಳುವಂಥ ಆಮಿಷವನ್ನು ಒಡ್ತಾರೆ. ಈ ಕಡೆ ತಂದೆ ತಾಯಿಗಳಿಗೂ ಆಮಿಷ ಒಡ್ತಾರೆ, ಮಧ್ಯದಲ್ಲಿ ಮಗುವನ್ನು ಪಳಗಿಸ್ತಾರೆ, ಗ್ರೂಮಿಂಗ್ ಅಂತೀವಿ, ಆ ರೀತಿ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ನಾವು ತಿಳಿದ ಮಟ್ಟಿಗೆ ಈ ಮಹಿಳೆ ಈ ಮೊದಲೂ ಕೂಡ ಇಂತಹ ದಂಧೆಯಲ್ಲಿ 2-3 ಕಡೆ ಸಿಕ್ಕಾಕೊಂಡಿದ್ದಾರೆ ಅಂತ ಎನ್ನಲಾಗ್ತಾ ಇದೆ. ಇಂತಹ ಒಂದು ವಿಚಾರವನ್ನು ನಮ್ಮ ಗಮನಕ್ಕೆ ತರಲಾಗಿ ನಾವು ಕೂಡಲೇ ಮೈಸೂರಿನ ಪೊಲೀಸ್ನವರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರಿಗೆ, ಡಿಸ್ಟ್ರಿಕ್ಟ್ ಚೈಲ್ಡ್ ಪ್ರೊಟೆಕ್ಷನ್ ಯೂನಿಟ್ ಅವ್ರಿಗೆ, CWC ಅವರ ಗಮನಕ್ಕೆ ತಂದು ಜಂಟಿಯಾಗಿ ಯೋಚನೆ ಮಾಡಿ ಆ ಮಗುವಿನ ರಕ್ಷಣೆಯ ಹಿತಾಸಕ್ತಿಯಿಂದ ಕೂಡಲೇ ಕಾರ್ಯೋನ್ಮುಖವಾಗಿ ಒಂದು ತಂತ್ರವನ್ನು ಹೆಣೆದು ಆ ಮಗುವನ್ನು ಮೈಸೂರಿಗೆ ಬರಮಾಡ್ಕೊಳ್ತಾ ಅದನ್ನು ರಕ್ಷಣೆಗೊಳಪಡಿಸಿದ್ದಾರೆ. ಮತ್ತು ಈಗ 2 ಜನರನ್ನು ಕೂಡ ಜುಡಿಷಿಯಲ್ ಕಸ್ಟಡಿಗೆ ಪೊಲೀಸ್ನವರು ವಹಿಸ್ಕೊಟ್ಟಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡೋದೇನು ಅಂತಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ಜನ ಬಹಳ ಸಾಮಾಜಿಕವಾದಂಥ ಆರ್ಥಿಕವಾದಂಥ ಒತ್ತಡಕ್ಕೆ ಸಿಕ್ಕಿ ಇವತ್ತು ಬದುಕ್ತಾ ಇರುವಂಥದ್ದು. ಬಹಳಷ್ಟು ಮೈಕ್ರೋ ಕುಟುಂಬಗಳು ಇವತ್ತು ಬೆಂಗಳೂರಾಗಲಿ ಮೈಸೂರಾಗಲಿ ಬೇರೆ ಬೇರೆ ಸಿಟಿಗಳಿಗೆ ಬಂದು ಒದಾಡ್ತಿರ್ತಾರೆ. ಕೂಡು ಕುಟುಂಬದ ಸಪೋರ್ಟ್ಗಳು ಕೂಡ ಅವ್ರಿಗೆ ಇರೋದಿಲ್ಲ. ಇದ್ರ ನಡುವೆ ಮಗುವಿನ ರಕ್ಷಣೆ ತುಂಬ ದೊಡ್ಡ ಒಂದು ಸಮಸ್ಯೆಯಾಗಿ ಕಾಡ್ತಾ ಇರುತ್ತೆ. ಗಂಡ ಹೆಂಡತಿಯನ್ನು ಬಿಟ್ಟು ಹೋಗುವಂಥದ್ದು, ಹೆಂಡತಿ ಗಂಡನ ಬಿಟ್ಬಿಟ್ಟು ಹೋಗುವಂಥದ್ದು, ಬೇರೆ ಬೇರೆ ರೀತಿಯಾದ ಸಂಬಂಧಗಳನ್ನ ಹೊಂದುವಂಥದ್ದು, ತಾಯಿ ಕೆಲವೊಮ್ಮೆ ಕೆಲವೊಂದು ಅಡ್ಡದಾರಿಗೆ ಹೋಗ್ಬಿಡುವಂಥದ್ದು, ಅಥವಾ ಬೇರೆ ಮೊದಲನೇ ಹೆಂಡತಿ ಮಗು ಜೊತೆಯಲ್ಲಿ ಇನ್ನೊಬ್ಬರನ್ನ ಕರ್ಕೊಂಬಂದು ವಾಸ ಮಾಡುವಂಥದ್ದು, ವೇಶ್ಯಾವಾಟಿಕೆಗೆ ತೊಡಗಿಸ್ಕೊಳ್ಳುವಂಥದ್ದು, ಇಂಥದ್ದೆಲ್ಲ ಇದ್ದಾಗ ಮಗುವಿನ ರಕ್ಷಣೆಯನ್ನು ಯಾರು ಮಾಡ್ತಾರೆ? ಬೇಲಿಯೇ ಎದ್ದು ಹೊಲ ಮೇಯ್ದಂಗೆ ಆಗ್ತಾ ಇರುತ್ತೆ. ಇಂತಹ ಸಂದರ್ಭವನ್ನು ಕೆಲವು ದಲ್ಲಾಳಿಗಳು ಸದುಪಯೋಗ ಪಡಿಸ್ಕೊಳ್ಳುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಸ್ಪೆಷಲ್ಲಾಗಿ ಎಲ್ಲಿ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿರುವಂತಹ ಕುಟುಂಬಗಳಾಗಲಿ ಅಥವಾ ಸಿಂಗಲ್ ಪೇರೆಂಟ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಬಂದಾಗ ಅವರನ್ನು ಮನವೊಲಿಸ್ಕೊಂಡು ಅವರ ವಿಶ್ವಾಸವನ್ನು ಗಳಿಸಿ ಅವರ ಮಕ್ಕಳನ್ನು ತಮ್ಮನೆಗೆ ಕರೆಸ್ಕೊಳ್ಳೋದು, ಅವ್ರಿಗೆ ಊಟ ಮಾಡಿಸೋದು, ಬಟ್ಟೆ ಕೊಡೋದು, ಫೀಸ್ ಕಟ್ಟೋದು, ಮತ್ತು ಮೊಬೈಲ್ ಕೊಡೋದು, ಚಾಕ್ಲೇಟ್ ಕೊಡೋದು, ಇಂಥದ್ದೆಲ್ಲ ಮಾಡಿ ಸಿನಿಮಾ ತೋರ್ಸೋಕ್ಕೆ ಸಿನಿಮಾಗೆ ಕರ್ಕೊಂಡು ಹೋಗ್ತೀನಿ ಅನ್ನುವಂಥದ್ದು, ಅಥವಾ ಮನೆಗೆ ಕರೆಸಿ ಮಲಗಿಸ್ಕೊಳ್ಳುವಂಥದ್ದು, ನೀವು ಕೆಲಸಕ್ಕೆ ಹೋಗಿ ಬನ್ನಿ ನಾನು ನೋಡ್ಕೋತೀನಿ ಮಗುನ ಅಂತ ಆಶ್ವಾಸನೆ ಕೊಡುವಂಥದ್ದು, ಇಂಥದ್ದೆಲ್ಲ ಮಾಡಿದಾಗ ಏನೋ ನಮಗೆ ಸಹಾಯಕ್ಕೆ ಯಾರೋ ಬಂದಿದ್ದಾರೆ ಅಂತ ಆ ಕ್ಷಣದಲ್ಲಿ ಅನಿಸೋದು ಸಹಜ. ಆದರೆ ಅದಕ್ಕೆ ತರಬೇಕಾದಂತಹ ಬೆಲೆ ಇದೆಯಲ್ಲ, ಅದು ತುಂಬ ದೊಡ್ಡದು. ಈಗ ಈ ಮಗು ಯಾರ್ದು ಅಂತ ಹೇಳುವಂಥ ತನಿಖೆ ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಮಕ್ಕಳೆಲ್ಲರೂ ಕೂಡ ಈ ರೀತಿಯಾಗಿ ದಂಧೆಗೆ ಸಿಕ್ಕಾಕೊಂಡ್ರೆ ದೇಶವನ್ನು ಕಟ್ಟೋರು ಯಾರು? ಭವಿಷ್ಯ ಇಲ್ದಿರೋ ಮಕ್ಕಳಿಂದ ನಾವು ಸಮಾಜವನ್ನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇದೆಯಾ? ಇದು ನಾವು ಭಾವನಾತ್ಮಕವಾಗಿಯೂ ಯೋಚನೆ ಮಾಡಬೇಕು. ಎಲ್ಲಿ ಬಂದು ನಿಲ್ಲುತ್ತಿದೆ ಈ ಸಮಾಜ ಅಂತ ಹೇಳುವಂಥದ್ದು. ಯಾರ ಮಕ್ಕಳು, ಯಾರ್ದೋ ಮಕ್ಕಳು ಇವರು ಹಣವನ್ನು ಮೇಲಿಕ್ಕೋಸ್ಕರ ಬಳಕೆ ಮಾಡೋದಿದೆಯಲ್ಲ, ಅವರನ್ನು ತಗೊಂಡೋಗಿ ಇಂಥ ಕೂಪಕ್ಕೆ ಸಿಕ್ಸೋದಿದೆಯಲ್ಲ, ಮತ್ತು ಮಕ್ಕಳು ಇವರನ್ನು ನಂಬಿ ಕುರಿಗಳ ರೀತಿಯಲ್ಲಿ ಫಾಲೋ ಮಾಡ್ಕೊಂಡು ಬರ್ತಾರಲ್ಲ, ಇವರನ್ನೇ ಇವು ಅಮ್ಮ ಅಂತ ನಂಬ್ಕೊಂಡಿರ್ತಾರಲ್ಲ ಅಥವಾ ಆಂಟಿ ಅಂತ ನಂಬ್ಕೊಂಡು ಬರ್ತಾರಲ್ಲ, ದಸರಾ ತೋರಿಸ್ತೀನಿ ಅಂತ ಕರ್ಕೊಂಬಂದಿರ್ತಾರಲ್ಲ, ಎಷ್ಟು ಸಡಗರದಲ್ಲಿ ಬಂದಿರ್ತಾರೆ, ಏನೇನು ಕತೆಗಳನ್ನು ಅವ್ರಿಗೆ ಹೇಳಿರ್ಬೋದು, ಇದೆಲ್ಲವೂ ನಾನು ಯೋಚನೆ ಮಾಡ್ತೀನಿ. ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ನಮ್ಮ ಮಕ್ಕಳ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಯಾರನ್ನು ನಂಬಿ ಯಾರು ಮಕ್ಕಳನ್ನು ಕಳಿಸುವಂಥ ಸ್ಥಿತಿಯಲ್ಲಿ ಇವತ್ತಿಲ್ಲ. ನಂಬಿಕೆಗಳಿರಲಿ, ಎಲ್ಲ ಸಂಬಂಧಗಳ ಬಗ್ಗೆಯೂ ನಂಬಿಕೆಗಳಿರಲಿ, ಆದರೆ ಒಂದು ಗಡಿಯನ್ನು ಹಾಕ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಮಗುವನ್ನು ನಾವೇ ನಮ್ಮ ಕಣ್ಗಾವಲಲ್ಲಿ ಸಾಕುವಂಥದ್ದು, ಸಲಹುವಂಥದ್ದು, ರಕ್ಷಣೆ ಮಾಡ್ಕೊಳ್ಳುವಂಥದ್ದು ಮಾಡದಿದ್ದರೆ ಇಂತಹ ಕೃತ್ಯಗಳು ಆಗಾಗ್ಗೆ ಆಗಾಗ್ಗೆ ಮತ್ತೆ ಮತ್ತೆ ಕಾಣಿಸ್ಕೊಳ್ತಾ ಹೋಗ್ತದೆ. ಅದು ಆರೋಗ್ಯಕರವಾದ ಲಕ್ಷಣ ಅಲ್ಲ. ಇಲ್ಲಿ ಕಾರ್ಯೋನ್ಮುಖವಾಗಬೇಕಾದಂಥದ್ದು ಗೃಹ ಇಲಾಖೆ ಮತ್ತು ನಾಗರಿಕರು. ಇದರ ಬಗ್ಗೆ ಸುಳಿವು ಸಿಕ್ಕಾಗ ಪೊಲೀಸ್ನವ್ರಿಗಾಗಲಿ ಸ್ವಯಂ ಸೇವಾ ಸಂಸ್ಥೆಗಳಿಗಾಗಲಿ ಒಂದು ಸಣ್ಣ ಮಾಹಿತಿ ಏನಾದರೂ ಕೊಟ್ಟರೆ ಒಂದು ಮಗು ಉಳ್ಕೊಳ್ಳುತ್ತೆ ರೀ. ಇಲ್ಲ ಅಂತಂದರೆ ಅದು ಎಲ್ಲೋ ಒಂದು ಕಡೆ ಕೆಂಪು ದೀಪದ ಕಡೆಗೆ ನಿಂತ್ಕೊಂಡ್ರೆ ಅದು ನಾವು ಇದ್ದು ಸತ್ತ ಹಾಗೆ. ಇದು ಪ್ರಯಾರಿಟೈಸ್ ಮಾಡ್ಕೋಬೇಕು ಗೃಹ ಇಲಾಖೆಯು. ಇವತ್ತು ಸಿಟಿಗಳು ಬೆಳೀತಾ ಇದ್ದಾವೆ, ದಸರಾದಂತಹ ನಾಡ ಹಬ್ಬಗಳು ನಡೀತಾ ಇರ್ತವೆ. ನಾಡ ಹಬ್ಬ ಅಂತ ಅಂದ ತಕ್ಷಣ ತುಂಬ ಸಡಗರದಲ್ಲಿ ನಾವು ಡ್ಯಾನ್ಸ್ ಮಾಡಿಬಿಡೋದಲ್ಲ, ಇಲ್ಲಿ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ತುಂಬ ನಡೆಯುತ್ತೆ. ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಅಂತಂದರೆ ಇಲ್ಲಿ ಫ್ಲೋ ಆಗುವಂಥ, ಇಲ್ಲಿ ಹರಿದು ಬರುವಂತಹ ಪ್ರಯಾಣಿಕರು, ಪ್ರವಾಸಿಗರು ಎಷ್ಟು ಜನ ಇರ್ತಾರೆ, ಎಂತೆಂಥವ್ರು ಬರ್ತಾರೆ. ಎಲ್ಲರೂ ನಾಡ ಹಬ್ಬಕ್ಕೋಸ್ಕರನೇ ಬರ್ತಾರೆ, ದೇವಿಗೆ ಕೈ ಮುಗಿಯೋಕ್ಕೆ ಬರ್ತಾರೆ ಅಂತಲ್ಲ. ಎಷ್ಟು ಸ್ಪಾಗಳಿದ್ದಾವೆ, ಎಷ್ಟು ದಂಧೆ ಮನೆಗಳಿದ್ದಾವೆ, ಎಷ್ಟು ಸುತ್ತಮುತ್ತ ಇರುವಂಥ ಹೋಮ್ ಸ್ಟೇಗಳೇನು, ಇಲ್ಲಿ ಬಂದು ಏನೇನು ನಡೆಸ್ತಾ ಇದ್ದಾರೆ, ಎಷ್ಟು ಹೆಣ್ಣು ಮಕ್ಕಳು ಇವ್ರಿಗೆ ಸೆರಗಾಸ್ಬೇಕಾಗ್ತದೆ, ಎಂತೆಂಥವ್ರು ಬರ್ತಾ ಇದ್ದಾರೆ, ಇದೆಲ್ಲವನ್ನು ಕೂಡ ನೋಡಿಯೂ ಸುಮ್ಮನಿರುವಂಥದ್ದು ನಮ್ಮ ಲಾ ಆ್ಯಂಡ್ ಆರ್ಡರ್ ಮಾಡಬಾರ್ದು. ಮಕ್ಕಳನ್ನು, ಮಹಿಳೆಯರನ್ನು ರಕ್ಷಣೆ ಮಾಡೋಕ್ಕೋಸ್ಕರನೇ ಒಂದು ದಸರಾ ಸಮಿತಿ ಇರಬೇಕು ಅಂತ ನನಗನ್ಸುತ್ತೆ.
ಬೇರೆ ಎಲ್ಲ ಡ್ಯಾನ್ಸ್ಗೊಂದು ಸಮಿತಿ, ಸಂಗೀತಕ್ಕೊಂದು ಸಮಿತಿ, ಮತ್ತೊಂದಕ್ಕೆ ಮರದೊಂದಕ್ಕೆ ಎಲ್ಲದಕ್ಕೂ ಸಮಿತಿ ಇದೆ. ಮಕ್ಕಳನ್ನು ಅಡ ಇಟ್ಟು ನಾವು ನಡೆಸೋದಾದರೂ ಏನಿದೆ ಸಡಗರವನ್ನು? ಇದ್ರ ಬಗ್ಗೆ ಯೋಚನೆ ಮಾಡಲಿ ಅಂತಷ್ಟೇ ನಾನು ಕೇಳ್ಕೊಳ್ಳುವಂಥದ್ದು.